ನಮಸ್ತೆ ಎಲ್ಲರಿಗೂ. ನಾನು ಇವತ್ತು ಶೇಂಗಾ ಲಡ್ಡನ್ನು ಮಾಡ್ತಾಯಿದ್ದೀನಿ. ಐದೈದು ನಿಮಿಷದಲ್ಲಿ ತುಂಬ ಈಸಿಯಾಗಿ ಶೇಂಗಾ ಲಡ್ಡನ್ನು ಮಾಡ್ತಾಯಿದ್ದೀನಿ. ತುಂಬ ಈಸಿ ಇದೆ ಮಾಡೋದು ಮಾತ್ರ, ಯಾರು ಬೇಕಾದರೂ ಸುಲಭವಾಗಿ ಮಾಡ್ಕೋಬೋದು. ಇವಾಗ ಪಂಚಮಿ ಹಬ್ಬ ಹತ್ತಿರ ಬರ್ತಾ ಇದೆ, ಹಾಗಾಗಿ ನೀವು ತುಂಬ ಬೇಗ ಕ್ವಿಕ್ಕಾಗಿ ಮಾಡ್ಕೋಬೋದು. ತುಂಬಾ ಈಸಿ ಇದೆ ಮಾಡೋದು ಮಾತ್ರ ಶೇಂಗಾ laddu. ಬನ್ನಿ ಯಾವ ಥರ ಮಾಡೋದು ಈಸಿಯಾಗಿ ಐದೇ ಐದು ನಿಮಿಷದಲ್ಲಿ ನೀವು ಮಾಡ್ಕೋಬೋದು. ತುಂಬಾ ಈಸಿ ಇದೆ. ಇವಾಗ ನೋಡಿ, ನಾನು ಒಂದು ಕಡಾಯಿಗೆ ಒಂದು ಅರ್ಧ ಬೌಲ್ ಆಗೋಷ್ಟು ಶೇಂಗಾನ ತೊಗೊತಾ ಇದ್ದೀನಿ. ನೋಡಿ, ಒಂದು ಅರ್ಧ ಬೌಲಷ್ಟು ತೊಗೊತಾ ಇದ್ದೀನಿ. ತೊಗೊಂಡು ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ ಸರಿಯಾದ ಅಳತೆನ. ಈ ಬೌಲಿಂದ ಒಂದು, ಈ ಬೌಲಿಂದ ಒಂದು, ಅಂದರೆ ಒಂದು ಅರ್ಧ ಬೌಲಷ್ಟು ನಾವು ತೊಗೊಂಡಿರೋದು. ಇದನ್ನು ಚೆನ್ನಾಗಿ ಹುರಿಬೇಕು. ಫ್ರೆಶ್ ಮಾಡಿದರೆ ಸಿಪ್ಪೆ ಬಿಚ್ಚುತ್ತಾ ಇರಬೇಕು. ತುಂಬ ಕಪ್ಪಗಾಗೋವರೆಗೂ ಇದನ್ನು ಹುರಿಬಾರ್ದು. ಜಸ್ಟು ಸಿಪ್ಪೆ ಸ್ಟೋವ್ನ ಮಧ್ಯಮ ಉರಿಲಿ ಇಟ್ಕೊಂಡು ಚೆನ್ನಾಗಿ ಇದನ್ನು ಹುರ್ಕೋಬೇಕು. ಅಂದರೆ ನಾವು ಜಾಸ್ತಿ ಇಟ್ಟರೆ ಸ್ಟೋವ್ನ ಬೇಗ ಕಪ್ಪಾಗಿಬಿಡುತ್ತೆ, ಒಳಗೆ ಅದು ಚೆನ್ನಾಗಿ ಹುರಿಯೋದಿರಂಗಿಲ್ಲ. ಹಾಗಾಗಿ ಹಸಿ ಹಸಿ ಹಾಗೆ ಇರುತ್ತೆ ಶೇಂಗಾ. ಹಾಗಾಗಿ ಸ್ಟೋವ್ನ ಮಧ್ಯಮ ಉರಿಯಲ್ಲಿ ಹಿಡ್ಕೊಂಡು ಚೆನ್ನಾಗಿ ಹುರಿಬೇಕು ಇದನ್ನು. ಇವಾಗ ಹುರಿದಿದ್ದಾಗಿದೆ ನೋಡಿ, ನಿಮಗೆ ಓಪನ್ ಮಾಡಿ ತೋರಿಸ್ತೀನಿ. ಈ ಥರ ಸಿಪ್ಪೆ ಬರಬೇಕು. ಇವಾಗ ನಾನು ಸಿಪ್ಪೆನ ಎಲ್ಲ ತೆಗೆದು ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ತುಂಬ ಕಪ್ಪಾಗಿರಬಾರ್ದು, ಈ ಥರ ಇರಬೇಕು ನೋಡಿ. ಇವಾಗ ನಾನು ಅದೇ ಕಡಾಯಿಗೆ, ಇವಾಗ ನಾನು ಅರ್ಧ ಬೌಲ್ ತೊಗೊಂಡಿದ್ನಲ್ವ, ಅದೇ ಬೌಲಿಂದ ನಾನು ಬೆಲ್ಲನ ತೊಗೊಂಡಿರೋದು. ದೊಡ್ಡ ಬೌಲಿಂದ ತೊಗೋಬಾರ್ದು, ಈ ಬೌಲಿಂದ ತೊಗೊಂಡಿದ್ದೀನಿ. ಅಂದರೆ ಅರ್ಧ ಬೌಲನ್ನು ಹಾಕಬೇಕು. ಇವಾಗ ಎರಡರಿಂದ ಮೂರು ಟೀ ಸ್ಪೂನಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಜಾಸ್ತಿ ನೀರನ್ನು ಹಾಕಕ್ಕೆ ಹೋಗ್ಬಾರ್ದು. ಹಾಕಿ ಈ ಥರ ಚೆನ್ನಾಗಿ ಇದನ್ನು ಕರಗಿಸ್ಕೋಬೇಕು ಬೆಲ್ಲನ. ನೋಡಿ, ತುಂಬ ನೀರನ್ನು ಹಾಕಕ್ಕೆ ಹೋಗ್ಬೇಡ್ರಿ. ಎರಡರಿಂದ ಮೂರು ಮೂರು ಟೀ ಸ್ಪೂನಷ್ಟು ನೀರನ್ನು ಹಾಕಬೇಕು. ಇವಾಗ ನೋಡಿ, ಚೆನ್ನಾಗಿ ಒಂದೆರಡು ನಿಮಿಷ ಕುದಿಸ್ಕೊಳ್ಳಿ ಅದನ್ನು. ಇವಾಗ ಇದು ಪಾಕ ಯಾವ ರೀತಿ ರೆಡಿ ಆಗಬೇಕು ಅಂದರೆ ಇವಾಗ ನಿಮಗೆ ತೋರಿಸ್ತೀನಿ. ಇವಾಗ ನಾನು ಒಂದು ಪ್ಲೇಟಿಗೆ ನೀರನ್ನು ತೊಗೊಂಡಿದ್ದೀನಿ. ಸ್ವಲ್ಪ ಎರಡರಿಂದ ಮೂರು ಡ್ರಾಪ್ಸಷ್ಟು ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ. ಇದು ಈ ರೀತಿ ಬರಬೇಕು ಪಾಕ. ಅದು ಸೌಂಡ್ ಬರುತ್ತೆ ಟಕ್ ಟಕ್ ಅಂತ, ಅದು ಕರೆಕ್ಟಾಗಿ ಬಂದಿದೆ ಅಂತ ಅರ್ಥ. ನೋಡಿ, ಈ ರೀತಿ ಬರಬೇಕು. ಇದು ಪರ್ಫೆಕ್ಟ್ ಆಗಿದೆ. ಇವಾಗ ನಾನು ಏಲಕ್ಕಿ ಪೌಡ್ರನ್ನ ಹಾಕ್ತಾಯಿದ್ದೀನಿ ಫ್ಲೇವರಿಗೋಸ್ಕರ. ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಶೇಂಗಾನ ಹಾಕ್ತಾಯಿದ್ದೀನಿ ನೋಡಿ. ಹಾಕಿದ ತಕ್ಷಣ ಮಿಕ್ಸ್ ಮಾಡಿದ ತಕ್ಷಣ ಇದನ್ನು ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಬೇಕು. ನೋಡಿ, ಈ ರೀತಿ ಮಿಕ್ಸ್ ಮಾಡಿಕೊಂಡು ಇದನ್ನು ಮಿಕ್ಸ್ ಮಾಡಿದ ತಕ್ಷಣ ಬೇರೊಂದು ಕೆಲಸ ಮಾಡಬಾರ್ದು. ಮಿಕ್ಸ್ ಮಾಡಿದ ತಕ್ಷಣ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಬೇಕು ಲಡ್ಡುನ. ನೋಡಿ, ಈ ರೀತಿ ಮಾಡ್ಕೊಳ್ಳಿ. ಇವಾಗ ನೋಡಿ, ನಾನು ಮಾ ಸ್ಟೋದಿಂದ ಕೆಳಗೆ ತಗೊಂಡು ಇವಾಗ ಉಂಡಿನ ರೆಡಿ ಮಾಡ್ತಾಯಿದ್ದೀನಿ. ತುಂಬ ಸುಡುತ್ತಾ ಇರುತ್ತೆ, ನೋಡ್ಕೊಂಡು ನೋಡಿಕೊಂಡು ಮಾಡ್ಕೊಳ್ಳಿ, ತುಂಬಾ ಬಿಸಿ ಇರುತ್ತೆ. ನೋಡಿ, ಈ ರೀತಿ ಮಾಡಿಕೊಂಡ್ರೆ ನಾವು ಎರಡು ತಿಂಗಳು ಇಟ್ಟರು ಏನೂ ಆಗಲ್ಲ. ನೋಡಿ, ಈ ರೀತಿ ತುಂಬ ಬೇಗ ಐದು ನಿಮಿಷದಲ್ಲಿ ನಾವು ಉಂಡಿನ ರೆಡಿ ಮಾಡ್ಕೋಬೋದು. ಅಂದರೆ ಕಡಿಮೆ ಕ್ವಾಂಟಿಟಿಯಲ್ಲಿ ಮಾಡೋದಾದರೆ ಒಂದೂವರ್ಧ ಬೌಲ್ ಆದರೆ ಐದು ನಿಮಿಷದಲ್ಲಿ ರೆಡಿ ಆಗುತ್ತೆ. ಆದರೆ ಒಂದು ಹಾಫ್ ಆ್ಯನ್ ಅವರಲ್ಲಿ ನಾವು ಒಂದು ಕೆ ಜಿನ ಮಾಡ್ಕೋ
ಒಂದು ಕೆ ಜಿನ ಹಾಫ್ ಆ್ಯನ್ ಅವರಲ್ಲೇ ಮಾಡ್ಕೋಬೋದು. ಇವಾಗ ನೋಡಿ ಬೇಗ ಬೇಗ ರೆಡಿ ಆಗುತ್ತೆ. ಟೇಸ್ಟು ಸಹ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಈ ಥರ ಮಾಡ್ಕೊಳ್ಳಿ, ಪಾಕನ ರೆಡಿ ಮಾಡಿಕೊಂಡು ಎರಡು ತಿಂಗಳಿಟ್ಟರು ಏನೂ ಆಗೋಲ್ಲ, ತುಂಬಾ ಚೆನ್ನಾಗಿರುತ್ತೆ laddu ಮಾತ್ರ. ಇವಾಗ ನೋಡಿ ಅಷ್ಟು ಬೇಗ ಬೇಗ ರೆಡಿ ಆಗುತ್ತೆ ಅಂತ. ತುಂಬಾ ಈಸಿ ಇದೆ ಶೇಂಗಾ laddu ಮಾಡೋದು. ಇವಾಗ ನೋಡಿ ಬಿಸಿಗೆ ನೋಡಿ ಯಾವ ರೀತಿ ಕೆಂಪಗಾಗಿರುತ್ತೆ ಅಂತ. ತುಂಬ ಬೇಗ ಬೇಗ ಕಟ್ಟಬೇಕಾಗುತ್ತೆ, ತುಂಬ ಬೇಗ ಗಟ್ಟಿ ಆಗಿಬಿಡುತ್ತೆ ಇದು. ಹಾಗಾಗಿ ಇವಾಗ ನೋಡಿ ಯಾವ ಥರ ಸೌಂಡ್ ಬರುತ್ತೆ ಅಂತ ಈ ರೀತಿ ಇರಬೇಕು. ಇವಾಗ ನೋಡಿ ತೋರಿಸ್ತಾ ಇದ್ದೀನಿ. ಎಲ್ಲನೂ ರೆಡಿ ಮಾಡಿ ನಾನು ಒಂದೂರ್ಧ ಬೌಲಲ್ಲಿ ಇಷ್ಟು laddu ರೆಡಿಯಾಗಿವೆ. ಹತ್ತರಿಂದ ಹನ್ನೊಂದು laddu ರೆಡಿಯಾಗಿವೆ. ಎಷ್ಟು ಚೆನ್ನಾಗಾಗಿದೆ ನೋಡಿ. ಮೊದಲ ಸಲ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಿಮ್ಮ ಬ್ಯುಸಿ ಲೈಫ್ನಲ್ಲೂ ಬಿಡು ಮಾಡಿಕೊಂಡು ನಮ್ಮ ವಿಡಿಯೋ ನೋಡೋದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು. ಈ laddu ರೆಸಿಪಿ ಇಷ್ಟ ಆದಲ್ಲಿ ಶೇರ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ಐದೇ ಐದು ನಿಮಿಷದಲ್ಲಿ ಬೇಗ ಮಾಡ್ಕೋಬೋದು. ತುಂಬ ಈಸಿ ಇದೆ ಮಾಡೋದು. ನೀವು ಒಂದು ಸಲ ಇದೇ ಥರ ಟ್ರೈ ಮಾಡಿ ನೋಡಿ. ಮತ್ತೆ ಭೇಟಿ ಆಗೋಣ ಮುಂದಿನ ರೆಸಿಪಿ ಒಂದಿಗೆ. Thank you for watching.